ನಂಜನಗೂಡಿನ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ಲಂಚ ಮತ್ತು ಭ್ರಷ್ಟಾಚಾರದ ಹಾವಳಿ ವಿಪರೀತವಾಗಿದ್ದು ರೈತರ ಹಾಗೂ ಬಡವರ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ ಎಂದು ಬಿಜೆಪಿ ಮುಖಂಡ ಹಾಗೂ ರಾಜ್ಯ ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ ಆರೋಪಿಸಿದ್ದಾರೆ. ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಂಜನಗೂಡು ತಾಲೂಕಿನ ಕಾಡಂಚಿನ ಹಲವು ಗ್ರಾಮಗಳಲ್ಲಿ ಆನೆಗಳು ಮತ್ತು ಚಿರತೆಗಳ ಹಾವಳಿ ವಿಪರೀತವಾಗಿದ್ದು ಇದರಿಂದ ಆ ಭಾಗದ ರೈತರಿಗೆ ಬಹಳ ತೊಂದರೆಯಾಗುತ್ತಿದೆ. ಆನೆಗಳ ದಾಳಿಗೆ ಸಿಲುಕಿ ನಷ್ಟವಾದ ರೈತರ ಬೆಳೆ, ಸೋಲಾರ್ ತಂತಿ ಬೇಲಿ, ಪಂಪ್ಸೆಟ್ ಸೇರಿದಂತೆ ಯಾವುದಕ್ಕೂ ಸರಿಯಾದ ಪರಿಹಾರ ಸಿಗುತ್ತಿಲ್ಲ. ಆನೆಗಳ ದಾಳಿ ತಡೆಗಟ್ಟುವಲ್ಲಿ ಇಲಾಖೆ ಅಧಿಕಾರಿಗಳು ಬೇಜವಾಬ್ದಾರಿಯೇ ಕಾರಣ. ಇನ್ನು ತಾಲೂಕಿನಲ್ಲಿ ಮೈಕ್ರೋ ಫಿನಾನ್ಸ್ ಹಾವಳಿಯಿಂದಾಗಿ ಹಲವಾರು ಕುಟುಂಬಗಳು ಗ್ರಾಮಗಳನ್ನೇ ತೊರೆದು ಸಾವು ನೋವುಗಳು ಸಹ ಸಂಭವಿಸಿವೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಅಥವಾ ತಹಶೀಲ್ದಾರ್ ಅವರು ಕಠಿಣ ಕ್ರಮ ವಹಿಸಬೇಕು ಎಂದರು. ಇನ್ನು ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳೇ ಕಳೆಯುತ್ತಿದ್ದರೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರು ತಾಲೂಕು ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಇದುವರೆಗೆ ಒಂದು ಕೆಡಿಪಿ ಸಭೆಯನ್ನ ಕರೆದಿಲ್ಲ ಎಂದು ಆರೋಪ ಮಾಡಿದ್ರಲ್ಲದೆ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಇಲ್ಲದೆ ಯಾವುದೇ ಒಬ್ಬ ಬಡ ಹಾಗೂ ರೈತರ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಲಂಚ ಕೊಟ್ಟವರ ಹಾಗೂ ಮಧ್ಯವರ್ತಿಗಳ ಕೆಲಸಗಳು ಮಾತ್ರ ನಡೆಯುತ್ತಿವೆ ಎಂದು ಗಂಭೀರ ಆರೋಪ ಮಾಡಿದರು.
ಇರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಂಜನಗೂಡು ಕ್ಷೇತ್ರದಲ್ಲಿ ವಿಶೇಷವಾಗಿ ಕಾಡಂಚಿನ ಗ್ರಾಮ ಕಾಡಂಚಿನ ಗ್ರಾಮಗಳಾಗಿರ್ತಕ್ಕಂಥ ಯಡಿಯಾಲ, ನಾಮಾಪುರ, ದೇವರಾಯಪುರ, ಮಡುನಹಳ್ಳಿ, ಅಲ್ರೆ, ಮಲ್ಲಳ್ಳಿ, ದೇವೇಗೌಡನಪುರ, ಬಸ್ ಮಲ್ಕುಂಡಿ, ಬಸವನಹಳ್ಳಿ, ಮಾಕನ್ಪುರ, ಸಿದ್ದೈನುಂಡಿ, ಕೂಡ್ಲೂರು ಮತ್ತು ಕೃಷ್ಣಾಪುರ, ಇಷ್ಟು ಗ್ರಾಮಗಳು ಈ ಕಾಡಂಚಿನ ಪ್ರದೇಶಗಳಲ್ಲಿರ್ತಕ್ಕಂಥ ಈ ಗ್ರಾಮಗಳ ರೈತರ ಬವಣೆ ಹೇಳಕ್ ತೀರ್ದು ಇವತ್ತು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರು ಬೆಳೆದಿರ್ತಕ್ಕಂಥ ಫಸಲ್ನ ಆ ಭಾಗದಲ್ಲಿರ್ತಕ್ಕಂಥ ಕಾಡಂಚಿನ ಪ್ರಾಣಿಗಳಾಗಿರ್ತಕ್ಕಂಥ ಆನೆಗಳು ಮತ್ತು ಚಿರತೆಗಳು ಚಿರತೆಗಳು ಸಹ ಆನೆಗಳು ಪ್ರತಿ ರೈತ ಬೆಳೆದಿರ್ತಕ್ಕಂಥ ಜಮೀನೊಳಗಡೆ ನುಗ್ಗಿ ಅದನ್ನೆಲ್ಲ ತುಳಿದು ಹಾಳು ಮಾಡಿ ಮೇಯ್ಕೊಂಡು ಹೋಗ್ತಕ್ಕಂಥ ಪರಿಣಾಮ ಅಲ್ಲಿ ನಿರ್ಮಾಣ ಆಗಿದೆ. ಮಧ್ಯಾಹ್ನ ಟೈಮೆ ಸಾಯಂಕಾಲ ಐದು ಗಂಟೆ ಆಯಿತು ಅಂದ್ರೆ ಒಂದು ಕಡೆ ಮೇನ್ ರೋಡಲ್ಲಿ ಜನಗಳು ತಿರುಗಾಡೋದು ಕಷ್ಟ. ಒಂದ್ ಕಡೆ ಚಿರತೆ ಹಾವಳಿ ಅಂತ ಹೇಳ್ತಾರೆ ಆ ರೈತರು, ಇನ್ನೊಂದ್ ಕಡೆ ಆನೆಗಳು ರೋಡ್ಗೆ ಬಂದ್ಬಿಡ್ತದೆ ಅಲ್ಲಿ. ಇದನ್ನ ಕಂಟ್ರೋಲ್ ಮಾಡಿ ನಮ್ಮ ಬೆಳೆ ಎಲ್ಲ ನಾಶ ಆಗ್ತದೆ, ನಾವು ರೈತರು ನಾವು ಜೀವನ ಮಾಡೋದು ಕಷ್ಟ ಆಗ್ತದೆ ಅಂತ ಹೇಳಿ ರೈತರು ಹೋಗಿ ಕೇಳ್ಕೊಂಡ್ರೆ.